ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ.
ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಕೆಡಿಪಿ ಪರಿಶೀಲನೆ ಸಭೆ ನಗರದ ಕೆಡಿಪಿ ಸಭಾಂಗಣದಲ್ಲಿ ನಡೆಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಸಮಗ್ರ ಚರ್ಚೆ ನಡೆಯಿತು. ಜಿಲ್ಲೆಯ ಶಾಲೆಗಳಲ್ಲಿ ಉನ್ನತ ಶಿಕ್ಷಣ ಹಾಗೂ ಮೂಲಭೂತ ಸೌಲಭ್ಯ ಕಲ್ಪಿಸಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಕ್ರಮವಹಿಸುವುದಾಗಿ ನಿಟ್ಟಿನಲ್ಲಿ ಕಾರ್ಯಗತರಾಗಬೇಕು. ಜಿಲ್ಲೆಯಲ್ಲಿ ಶೈಕ್ಷಣಿಕ ಕ್ಷೇತ್ರ ಅಭಿವೃದ್ಧಿಪಡಿಸಲು ಕಟ್ಟುನಿಟ್ಟಿನ ಕ್ರಮ ತೆಗೆಯಲು ಸರ್ಕಾರಿ ಶಾಲೆಗಳಲ್ಲಿ ಉನ್ನತ ಶಿಕ್ಷಣ ಹಾಗೂ ಮೂಲಭೂತ ಸೌಲಭ್ಯ ಕಲ್ಪಿಸಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು.
ಕೊಟ್ಟ ಮೇಲೆ ಒಂದು ಪ್ರಕ್ರಿಯೆ ಆಗಿದೆ ಸರ್. ನಲವತ್ಮೂರು ಸಾವಿರ ಇದೆ ಅಂತ ಹೇಳಿದ್ರು ಸರ್. ನಮ್ಮ ಜಿಲ್ಲೆನಲ್ಲಿ ಏನು ವೇಕೆನ್ಸಿ ಇತ್ತು, ಪ್ರೌಢಶಾಲೆಯಲ್ಲಿ ಐನೂರ ಎಂಬತ್ಮೂರು ವೇಕೆನ್ಸಿ ಇತ್ತು ಸರ್. ಅಷ್ಟರಲ್ಲಿ ಐನೂರ ಹನ್ನೊಂದು ಪ್ರಾಥಮಿಕ ಶಾಲೆಗೆ ಈಗಾಗಲೇ ನೇಮಕಾತಿ ಮಾಡಿದ್ದೀವಿ ಸರ್. ಮತ್ತೆ ಹೈಸ್ಕೂಲ್ಗೆ ನೂರ ಎಪ್ಪತ್ತೆಂಟರಲ್ಲಿ ನೂರ ನಲವತ್ತೈದು ನೇಮಕಾತಿ ಆಗಿದೆ ಸರ್. ಯು ಎಸ್ ಇದ್ದಾರೆ ಸರ್. ಆ, ಇದ್ರ ಬಗ್ಗೆ ಈಗಾಗಲೇ ನಮ್ಮ ಸಿಇಒ ಮತ್ತೆ ಡಿ ಸಿ ಮೇಡಮ್ ಸರ್.
ಶಿಕ್ಷಕರು ಸಿಗ್ತಾ ಇಲ್ವಾ ನಿಮಗೆ?
ಸಿಗ್ತಾ ಇಲ್ಲ ಸರ್.
ಯಾಕೆ?
ಆ, ಹಿಂದಿ ಮತ್ತು ಸಿ ಬಿ ಜೆಡ್ ಅಲ್ಲಿ ಸಿಗ್ತಾ ಇಲ್ಲ ಸರ್ ನಮ್ಮಲ್ಲಿ. ಅಂದ್ರೆ ನೈಬರ್ ಜಿಲ್ಲೆಯಿಂದ ಈಗ ಗುಂಡ್ಲುಪೇಟೆಗೆ ಅಂತಂದ್ರೆ ಕೊಳ್ಳೇಗಾಲ ಅಥವಾ ನಮ್ಮ ಆ, ನಂಜನಗೂಡಿಂದ ಬರ್ಲಿಕ್ಕೆ ನಾವು ಅವಕಾಶ ಮಾಡಿದೀವಿ ಸರ್. ಮತ್ತೆ ಹೋದ ಸತಿಗಿಂತ ಸ್ವಲ್ಪ ಜಾಸ್ತಿ ಮಾಡಿದೀವಿ ಸರ್ ಹಣನೂ ಸರ್. ಈಗ ಹತ್ತು ಸಾವಿರ ಕೊಡ್ತಿದ್ದನ್ನ ಹನ್ನೆರಡು ಸಾವಿರ ಕೊಡ್ತಾ ಇದೀವಿ ಸರ್ ಪ್ರೈಮರಿ ಟೀಚರ್ಸ್ಗೆ. ಮತ್ತೆ ಹೈಸ್ಕೂಲ್ ಟೀಚರ್ಸ್ಗೆ ಹತ್ತು ಕೊ- ಹತ್ತುವರೆ ಕೊಡ್ತಾ ಇದ್ದೇವೆ ಸರ್. ಈಗ ಹನ್ನೆರಡುವರೆ ಸಾವಿರ ಕೊಡ್ತಾ ಇದೀವಿ ಸರ್ ಪ್ರತಿ ತಿಂಗಳಿಗೆ.
ಕೊಡ್ರಿ, ಬರ್ದೇ ಇದ್ರೆ ಬಂದವ್ರ ಕೆಲಸ ಕೊಡಿ, ಒಳ್ಳೆ ಕತೆ ಎಲ್ಲ.
ಅಲ್ಲ, ಬಂದ್ರೆ ಕೊಡ್ತಾ ಇದ್ದೀವಿ.
ಯಾಕೆ ಕೊಡಕ್ಕಾಗಲ್ಲ?
ಮೇಡಮ್ ನಮ್ಮ
ನಮ್ಮಲ್ಲಿ ಯಾವ ಕೆಲಸ ಸಬ್ಜೆಕ್ಟ್ಸ್ಗೆ ಯಾರು ಬರ್ತಾ ಇಲ್ಲ ಅಂತೇಳಿ, ಯಾವ ಸಬ್ಜೆಕ್ಟ್ ಬರ್ತಾ ಇಲ್ಲ ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಕೊಡಿ.